ಸ್ನೇಹಿತರೆ, ಧನಾಭಿವೃದ್ಧಿಗೋಸ್ಕರ ಅದ್ಭುತವಾದಂಥ ತಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ ಹದಿನಾರನೇ ತಾರೀಕು ಶುಕ್ರವಾರ ಬರ್ತಾ ಇದೆ. ಅತ್ಯಂತ ಅದ್ಭುತವಾದಂಥ ಯೋಗ ಇರುವಂತಹ ದಿನ. ಈ ದಿನ ಈ ಒಂದು ಚಿಕ್ಕ ಗಂಟನ್ನು ನಿಮ್ಮ ಉಪ್ಪಿನ ಡಬ್ಬ ಅಥವಾ ಉಪ್ಪಿನ ಜಾಡಿಯಲ್ಲಿ ನೀವು ಬಚ್ಚಿಟ್ರೆ ಸಾಕು, ಅಖಂಡ ಧನ ಪ್ರಾಪ್ತಿ ಯೋಗ ನಿಮ್ದಾಗುತ್ತೆ, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗುತ್ತೆ, ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ. ಸದಾಕಾಲ ಸ್ಥಿರಕಾಲ ವರಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಪಟ್ಟವೇರಿ ಕುಳಿತುಕೊಳ್ತಾಳೆ. ಯಾವುದೇ ರೀತಿಯ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರೋದಿಲ್ಲ ಜೀವನದಲ್ಲಿ. ಅಷ್ಟರ ಮಟ್ಟಕ್ಕೆ ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ. ಈ ದಿನ ನೀವು ಮಾಡ್ಕೋಬೇಕಾಗಿರೋದು ಇಷ್ಟನೇ ಸ್ನೇಹಿತರೆ, ಈ ಉಪ್ಪಿನ ಜಾಡಿಯಲ್ಲಿ ಈ ಚಿಕ್ಕದಾದಂಥ ಒಂದು ಗಂಟನ್ನು ನೀವು ಬಚ್ಚಿಡಬೇಕಾಗತ್ತೆ ಅಷ್ಟೇ. ನಂಬಿಕೆಯಿಂದ ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಆರು ಮೂವತ್ತರ ಒಳಗಡೆ ಆಗಿ ಸಂಕಲ್ಪಪೂರ್ವಕವಾಗಿ ಉಪ್ಪಿನ ಜಾಡಿಯಲ್ಲಿ ಈ ಒಂದು ಗಂಟನ್ನು ನೀವು ಬಚ್ಚಿಡಿ. ಸ್ನೇಹಿತರೆ, ಇದುವರೆಗೂ ಪಟ್ಟಂತಹ ಕಷ್ಟಗಳೆಲ್ಲವೂ ಕೂಡ ಮಂಜಿನಂತೆ ಕರಗಿ ಹೋಗುತ್ತೆ. ಇದುವರೆಗೂ ಏನಾದರೂ ಹಣಕಾಸಿನ ಸಮಸ್ಯೆಗಳು, ಋಣಬಾಧೆಗಳು, ಸಾಲ ಸಂಕಷ್ಟಗಳಿಂದ ನೊಂದು ಬೆಂದಿದ್ರೆ ಈ ಒಂದು ಅದ್ಭುತ ಪರಿಹಾರದಿಂದ ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರವಾಗುತ್ತೆ, ಧನಾಭಿವೃದ್ಧಿ ಆಗುತ್ತೆ. ಕೆಲವೊಮ್ಮೆ ಬಹಳ ಯೋಚನೆಗೀಡಾಗ್ತೀರಾ, ಏನಪ್ಪ ನಾನು ಎಷ್ಟು ದುಡಿದ್ರೂ ಕೂಡ ನನ್ನ ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಎಲ್ಲರೂ ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಹೊಂದುತ್ತಾ ಇದ್ದಾರೆ, ನಾವು ಮಾತ್ರ ಸಾಲದ ಹೊರೆಯಲ್ಲಿ ಜೀವನವನ್ನು ಹಾಳು ಮಾಡ್ಕೋತಾ ಇದ್ದೀವಿ, ಸಾಕಷ್ಟು ನಷ್ಟ ಅನುಭವಿಸ್ತಾ ಇದ್ದೀವಿ, ಆರೋಗ್ಯ ಸಮಸ್ಯೆ ಅನುಭವಿಸ್ತಾ ಇದ್ದೀವಿ, ಹಣಕಾಸಿನ ಸಮಸ್ಯೆ ಅನುಭವಿಸ್ತಾ ಇದ್ದೀವಿ, ಯಾವ ವ್ಯವಹಾರದಲ್ಲೂ ಕೈ ಹಿಡಿತಾ ಇಲ್ಲ, ಕಷ್ಟಗಳಾಗ್ತಾ ಇದೆ, ವೃತ್ತಿ ಜೀವನದಲ್ಲಿ ನೆಮ್ಮದಿ ಕಳ್ಕೊಂಡಿದ್ದೀವಿ, ಅಡವು ಆಸ್ತಿಗಳನ್ನು ಕಳ್ಕೊಂಡಿದ್ದೀವಿ, ಎಲ್ಲವೂ ಕೂಡ ಕಷ್ಟವಾಗ್ತಾ ಇದೆ, ಹೇಗಪ್ಪ ಮುಂದಿನ ಜೀವನ ಅಂತ ಸಾಕಷ್ಟು ಜನರು ಚಿಂತೆಗೀಡಾಗಿರ್ತೀರ. ಹಾಗೆ ತುಂಬ ಜನ ಒಂದು ಒಳ್ಳೆಯ ಮನಸ್ಸಿನಿಂದ ಒಂದು ಆ ತಾಯಿಯ ಒಂದು ಪೂಜೆಯನ್ನು ಮಾಡೋಣ, ಇವತ್ತು ವ್ರತಾಚರಣೆಯನ್ನು ಮಾಡೋಣ, ನಮಗೂ ಕೂಡ ಕಷ್ಟಗಳೆಲ್ಲ ದೂರವಾಗುತ್ತೆ ಅಂತ ಸಾಕಷ್ಟು ಜನರು ಈ ವ್ರತಾಚರಣೆಯನ್ನು ಭಕ್ತಿ ಶ್ರದ್ಧೆಯಿಂದ ಹೆಣ್ಮಕ್ಳು ಮಾಡ್ತಾ ಇರ್ತಾರೆ. ಇದೆಲ್ಲವೂ ಮಾಡ್ತಾ ಇರ್ತೀರ ಸರಿ, ಅಮ್ಮನವ್ರನ್ನ ಪೂಜೆ ಮಾಡ್ತಾ ಇರ್ತೀರ, ಏನೆಲ್ಲ ಅದೊಂದು ಪ್ರೊಸೀಜರ್ ಇದೆ ಅದರ ಪ್ರಕಾರವಾಗಿ ನೀವು ಅಮ್ಮನವ್ರು ಕೂರಿಸ್ಬಿಟ್ಟು ಪೂಜೆಯನ್ನು ನೀವು ಮಾಡಿರ್ತೀರ. ಆದರೆ ಅಮ್ಮನವರು ಸದಾಕಾಲ ನಮ್ಮ ಮನೆಯಲ್ಲಿ ಉಳಿಸ್ಕೊಬೇಕು, ಅಮ್ಮನವ್ರನ್ನ ಅಮ್ಮನವ್ರು ನಮ್ಮ ಮನೆಯಲ್ಲೇ ಇರುವಂತೆ ಮಾಡಬೇಕು ಅಂದರೆ ಈ ಉಪ್ಪಿನ ಜಾಡಿಯ ಪರಿಹಾರ ನಿಮಗೆ ಅದ್ಭುತವಾದಂಥ ಒಂದು ಬದಲಾವಣೆಯನ್ನು ಕೊಡುತ್ತೆ, ಜೀವನದಲ್ಲಿ ಅದ್ಭುತವಾದಂಥ ಯೋಗವನ್ನು ಕೊಡುತ್ತೆ. ಹಾಗಾಗಿ ತಪ್ಪದೆ ಈ ಒಂದು ಕೆಲಸವನ್ನು ಮಾಡ್ಕೊಂಡು ನೋಡಿ. ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕೂವರೆಯಿಂದ ನೀವು ಐದೂವರೆ ಒಳ ಆರೂವರೆ ಒಳಗಡೆ ಆಗಿ ನೀವು ಈ ಒಂದು ಚಿಕ್ಕ ಗಂಟನ್ನು ನೀವು ಜಾಡಿ ಒಳಗಡೆ ಬಚ್ಚಿಡಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ತಪ್ಪದೆ ಹೊಸ ಉಪ್ಪನ್ನು ತಂದು ಈ ದಿನ ನೀವು ಜಾಡಿಯಲ್ಲಿ ಹಾಕಿಟ್ಕೊಳ್ಳಿ. ಈ ಸಮಯ ಏನಿದೆ ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ಈ ನಾಲ್ಕೂವರೆಯಿಂದ ಆರೂವರೆ ಒಳಗಡೆ ಉಪ್ಪಿನ ಜಾಡಿಯನ್ನು ಶುಭ್ರಗೊಳಿಸಿ ಇಟ್ಕೊಂಡಿರಿ. ಶುಕ್ರವಾರದ ದಿನ ಹೊಸ ಉಪ್ಪಿನ ಪ್ಯಾಕನ್ನು ತಂದಿಟ್ಕೊಂಡಿರಿ.
ಆ ಉಪ್ಪಿನ ಪ್ಯಾಕನ್ನು ನೀವು, ಆ ಉಪ್ಪನ್ನು ನೀವು ಕಟ್ ಮಾಡಿಬಿಟ್ಟು ಆವತ್ತು ಜಾಡಿಯಲ್ಲಿ ತುಂಬಿ, ಅವತ್ತೇ ಹೋಗಿ ನೀವು ಯಾರೂವರೆ ಒಳಗಡೆ ನೀವು ಉಪ್ಪು ಕೊಂಡ್ಕೊಂಬಂದ್ರೂ ಕೂಡ ತುಂಬಾನೇ ಯೋಗಕಾರಕ ಅದು. ಆ ಕ್ಷಣದಲ್ಲಿ ನೀವು ದುಡ್ಡು ಕೊಟ್ಬಿಟ್ಟು ಉಪ್ಪನ್ನ ಕೊಂಡ್ಕೊಬಂದ್ರಿ ಅಂದರೆ, ಅಂದರೆ ನಾನು ಹೇಳ್ದಂಗೆ ಆರೂವರೆ ಆರು ಗಂಟೆಗೆ ಹೋಗಿ ನೀವು ಉಪ್ಪನ್ನ ಕೊಂಡ್ಕೊಂಡು ಆರೂವರೆ ಒಳಗಡೆ ನೀವು ಉಪ್ಪಿನ ಜಾಡಿ ಒಳಗಡೆ ಇದಿಟ್ಟರೆ ಸಾಕು, ಅದ್ಭುತವಾದಂಥ ಬದಲಾವಣೆ ನೋಡ್ತೀರಾ ಸ್ನೇಹಿತರೆ. ಧನದ ಹರಿವು ನಾನಾ ಮೂಲಗಳಿಂದ ಧನಾಗಮನವಾಗ್ತಾ ಹೋಗುತ್ತೆ. ಯಾವುದೇ ವ್ಯವಹಾರ ಕೈ ಇಟ್ಟರು ಕೂಡ, ವ್ಯಾಪಾರ ಕೈ ಇಟ್ಟರು ಕೂಡ ಖಂಡಿತ ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಯೋಗ ಅನ್ನೋದು ನಿಮಗೆ ಕೂಡಿ ಬರುತ್ತೆ. ಜೀವನ ಪರ್ಯಂತ ಒಂದು ಕುಬೇರ ಯೋಗದಲ್ಲಿ ನೀವು ಬಾಳುವಂತಹ ಒಂದು ನಿಮಗೆ ಅನುಗ್ರಹ ಲಕ್ಷ್ಮಿಯಿಂದ ನಿಮಗೆ ದೊರಕುತ್ತೆ. ವರಮಹಾಲಕ್ಷ್ಮಿ ಪೂಜೆ ವ್ರತಾಚರಣೆಯನ್ನ ಪರಿಪಕ್ವವಾಗಿ ಒಂದು ಕರೆಕ್ಟಾಗಿ ನೀವು ಮಾಡ್ಕೊಂಬನ್ನಿ. ಅದೇ ಪ್ರಕಾರದಲ್ಲಿ ಈ ಒಂದು ತಂತ್ರವನ್ನು ಕೂಡ ಮಾಡ್ಕೊಳ್ಳಿ. ಇದಕ್ಕೆ ನಾನು ಮುಂಚೆನೇ ತಿಳಿಸಿದಂಗೆ ಉಪ್ಪಿನ ಜಾಡಿ ಶುಭ್ರವಾಗಿ ಇಟ್ಕೊಳ್ಳಿ. ಒಂದು ಕೆ ಜಿಯಷ್ಟು ಉಪ್ಪನ್ನು ತೊಗೊಂಬನ್ನಿ, ಒಂದು ಪ್ಯಾಕೆಟು. ಆ ಉಪ್ಪಿನ ಜಾಡಿಯಲ್ಲಿ ತುಂಬಿ, ಆ ಉಪ್ಪಿನ ಜಾಡಿಯಲ್ಲಿ ತುಂಬಿ ಅರ್ಧ ನೀವು ತುಂಬಿ, ಆಮೇಲೆ ಇನ್ನು ಅರ್ಧ ಹಾಗೆ ಇಟ್ಕೊಂಡಿರಿ. ಅರ್ಧ ಹಾಗೆ ಇಟ್ಕೊಂಡಾಗ ಒಂದು ಹಳದಿ ಬಣ್ಣದ ಬಟ್ಟೆಯನ್ನು, ಹೊಸ ಬಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಒಂದು ಚೌಕಾಕಾರದ ಹಳದಿ ಬಣ್ಣದ ಬಟ್ಟೆಯನ್ನು ನೀವು ರೆಡಿ ಮಾಡಿ ಇಟ್ಕೊಂಡು, ಏನೂ ಅಲ್ಲ ಸ್ನೇಹಿತರೆ, ಇದಕ್ಕೂ ಕೂಡ ನೀವು ಹೊಸದಾಗಿ ತಂದಿಟ್ಕೊಬೇಕು. ಮನೆಯಲ್ಲಿರೋದನ್ನು ಉಪಯೋಗ್ಸೋಕೆ ಹೋಗ್ಬೇಡಿ. ಐದೇ ಐದು ಲವಂಗ ಚೆನ್ನಾಗಿ ಹೂವಿರಬೇಕು, ಎಲ್ಲೂ ಕಟ್ಟಾಗಿರಬಾರ್ದು. ಆ ರೀತಿಯಾಗಿರುವಂಥ ಒಂದು ಐದು ಲವಂಗವನ್ನು ತೆಗೆದಿಟ್ಕೊಳ್ಳಿ. ಹಾಗೆಯೇ ಒಂದು ಐದು ಏಲಕ್ಕಿ, ಹಸಿರು ಬಣ್ಣದ ಏಲಕ್ಕಿಯನ್ನು ತೆಗೆದುಕೊಳ್ಳಿ. ತುಂಬ ಶ್ರೇಷ್ಠ, ತುಂಬ ಒಳ್ಳೆಯದಾಗುತ್ತೆ. ಹಸಿರು ಬಣ್ಣದ ಐದು ಏಲಕ್ಕಿಯನ್ನು ತೆಗೆದುಕೊಳ್ಳಿ. ಹಾಗೆ ಅದರ ಜೊತೆಗೆ ಒಂದೇ ಒಂದು ನೀವು ಒಂದು ರೂಪಾಯಿ ಕಾಯಿನ್ನ ಇಟ್ಕೊಳ್ಳಿ. ಒಂದು ರೂಪಾಯಿ ಕಾಯಿನು, ಐದು ಏಲಕ್ಕಿ, ಐದು ಲವಂಗ, ಅದಕ್ಕೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಅದನ್ನು ಗಂಟನ್ನಾಗಿ ಕಟ್ಟಿ ಕಟ್ಟಿಬಿಟ್ಟು ಆ ಉಪ್ಪಿನ ಜಾಡಿನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳಿ. ಅಂದರೆ ಉಪ್ಪಿನ ಜಾಡಿನ ಮುಟ್ಕೊಂಡು ನಮಸ್ಕಾರ ಮಾಡಿಕೊಂಡು ಈ ಒಂದು ಗಂಟನ್ನು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು, ಅಮ್ಮನವರೇ ಸದಾಕಾಲ ನೀವು ನಮ್ಮ ಮನೇಲಿ ಇರಬೇಕು, ನಮಗೆಲ್ಲ ರೀತಿಯಲ್ಲೂ ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು, ನಮ್ಮ ಸಂಕಷ್ಟಗಳನ್ನೆಲ್ಲ ದೂರ ಮಾಡಬೇಕು, ನಾವು ನೆಮ್ಮದಿಯುತವಾಗಿ ಸುಖಕರವಾಗಿ ನಮ್ಮ ವ್ಯಾವಹಾರಿಕವಾಗಿ ಎಲ್ಲದರಲ್ಲೂ ಅಭಿವೃದ್ಧಿಯನ್ನು ನೀವು ಕೊಡಬೇಕು, ಸ್ಥಿರಕಾಲ ನಮ್ಮ ಮನೆಯಲ್ಲಿ ನೀವು ವಾಸ ಮಾಡಲೇಬೇಕು ತಾಯಿ ಅಂತ ಹೇಳ್ಬಿಟ್ಟು ನೀವು ಆ ಒಂದು ಉಪ್ಪಿನ ಗಂಟು, ಉಪ್ಪಿನ ಜಾಡಿ ಒಳಗಡೆ ಈ ಒಂದು ಗಂಟು ಏನಿದೆ ನೋಡಿ, ಚಿಕ್ಕ ಗಂಟು, ಹಳದಿ ಬಣ್ಣದ ಗಂಟು, ಈ ಗಂಟನ್ನು ನೀವು ಆ ಉಪ್ಪಿನ ಜಾಡಿ ಒಳಗಡೆ ನೀವು ಹಾಕಿಡಿ. ಹಾಕ್ಬಿಟ್ಟು ಅದಾದಮೇಲೆ ಇನ್ನು ಅರ್ಧ ಪ್ಯಾಕೆಟ್ ಉಪ್ಪೇನಿರುತ್ತೆ ನೋಡಿ, ಅದನ್ನು ಆ ಜಾಡಿ ಒಳಗಡೆ ಹಾಕಿ ಪೂರ್ತಿ ಮಾಡಿ. ಭರ್ತಿ ಆಗಬೇಕು ಉಪ್ಪಿನ ಜಾಡಿ ಇದೆ ಇವತ್ತು. ಭರ್ತಿಯಾಗಿ ಆ ಉಪ್ಪಿನ ಜಾಡಿನ ಭರ್ತಿ ಮಾಡಿ ಅದನ್ನು ಮುಚ್ಚಿಟ್ಬಿಡಿ. ಆ ಜಾಡಿಯನ್ನು ಮುಚ್ಚಿಟ್ಬಿಟ್ಟು ಅದಕ್ಕೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮವನ್ನು ಇಟ್ಟು ಅದ್ರ ಮೇಲೆ ಒಂದು ಹೂವನ್ನು, ಒಂದು ಪುಷ್ಪವನ್ನು ಇಟ್ಟು ಈ ಒಂದು ಪೂಜಾ ಸಂದರ್ಭದಲ್ಲಿ ಏನೆಲ್ಲ ಮಾಡ್ತಾ ಇದ್ದೀರಾ, ಪೂಜಾ ಪ್ರೋಸೆಸ್ ಏನಿದೆ, ಆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಅಮ್ಮನವರಿಗೆಲ್ಲ ಪೂಜೆ ಮಾಡಿ, ಈ ಅಮ್ಮನವರಿಗೆಲ್ಲ ದೀಪ ಧೂಪ ಎಲ್ಲ ಮಾಡಿ, ಅನಂತರ ಈ ಉಪ್ಪಿನ ಜಾಡಿಗೂ ಕೂಡ ಒಂದೆರಡು ಗಂಧದ ಕಡ್ಡಿಯನ್ನು ಬೆಳಗಬೇಕಾಗತ್ತೆ. ಬೆಳಗ್ಬಿಟ್ಟು ಒಂದು ಸಂಪೂರ್ಣ ಪೂಜೆಯನ್ನು ನೀವು ಮಾಡಿಬಿಡಿ, ನಮಸ್ಕಾರ ಮಾಡ್ಕೊಳ್ಳಿ. ಸ್ಥಿರಕಾಲ ಅಷ್ಟೈಶ್ವರ್ಯ ಪ್ರಾಪ್ತಿ ಯೋಗ ನಿಮ್ದಾಗುತ್ತೆ. ಅಮ್ಮನವರು ಸದಾ ಕಾಲ ನಿಮ್ಮ ಮನೆಯಲ್ಲಿ ಇರ್ತಾರೆ. ಅಮ್ಮನವರ ಒಂದು ಲಕ್ಷಣದಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಆ ಪೂಜೆ ಎಷ್ಟು ಚೆನ್ನಾಗಾಗುತ್ತೆ, ಅಮ್ಮನವರು ನಿಮ್ಮ ಮನೆಗೆ ಬಂದಿದ್ದಾರೆ, ನೆಲೆಸಿದ್ದಾರೆ ಅನ್ನೋದು ಆ ಪೂಜೆಯಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಷ್ಟೊಂದು ಬದಲಾವಣೆಯನ್ನು ನೋಡ್ತೀರಾ. ಒಳ್ಳೆ ಸುಗಂಧ ಭರಿತವಾದಂಥ ವಾಸನೆ ಬರುತ್ತೆ ಅಮ್ಮನವರು ನಿಮ್ಮ ಮನೆಯಲ್ಲಿದ್ದಂಥ ಸಂದರ್ಭದಲ್ಲಿ. ಒಂದು ದೈವಾನುಗ್ರಹದಿಂದ ನಿಮ್ಮ ಮನೆಯೆಲ್ಲ ಕೂಡ ಮಂಗಳಕರವಾಗಿ ಕಾಣಿಸುತ್ತೆ. ಎಲ್ಲದರಲ್ಲೂ ಅಭಿವೃದ್ಧಿಯನ್ನು ನೋಡ್ತೀರಾ. ಖಂಡಿತವಾಗಿ ಈ ಉಪ್ಪಿನ ಜಾಡಿಯ ಒಂದು ತಂತ್ರ ಇದೆ ನೋಡಿ, ಇದು ಅದ್ಭುತವಾಗಿ ನಿಮಗೆ ಕೆಲಸವನ್ನ ಮಾಡುತ್ತೆ ಸ್ನೇಹಿತರೆ. ಆಮೇಲೆ ನೀವು ಈ ಉಪ್ಪಿನ ಜಾಡಿ ಪೂಜೆ ಮಾಡಿ ಮುಚ್ಚಿಟ್ಬಿಟ್ಟಿದ್ದೀವಿ, ಅದನ್ನು ಉಪಯೋಗಿಸ್ಬಾರ್ದಾ ಏನು ಅಂತ ಅನ್ಕೊಳಕ್ ಹೋಗ್ಬೇಡಿ. ಆಮೇಲೆ ಆರಾಮಾಗಿ ನೀವು ಅದನ್ನು ಅದೇ ಉಪ್ಪನ್ನ ಬಳಸ್ಬಿಟ್ಟು ನೀವು ನಿಮ್ಮ ಅಡುಗೆ ಕೆಲಸ ಏನೆಲ್ಲ ನಿಮ್ಮ ಆಹಾರ ಪದಾರ್ಥಗಳಿಗೆ ಏನೆಲ್ಲ ಸೇರಿಸ್ಬೇಕು ಅದನ್ನು ಸೇರಿಸ್ಕೊಂಡು ಉಪ್ಪನ್ನ ನೀವು ಪ್ರಕಾರವಾಗಿ ನೀವು ಯಾವ ರೀತಿಯಾಗಿ ಉಪ್ಪಿನ ಜಾಡಿಯಲ್ಲಿರೋ ಉಪ್ಪನ್ನು ಬಳಸ್ತೀರ ಅದೇ ಥರ ಬಳಸಿ. ಆದರೆ ಈ ಸಂದರ್ಭದಲ್ಲಿ ಈ ಅಮ್ಮನವ್ರನ್ನ ಕೂರಿಸಿದಂಥ ಸಂದರ್ಭದಲ್ಲಿ ಈ ಉಪ್ಪಿನ ಜಾಡಿಗೂ ಕೂಡ ಈ ವಸ್ತುನ ಹಾಕ್ಬಿಟ್ಟು ಮುಚ್ಚಿಟ್ಟು ನಮಸ್ಕಾರ ಮಾಡಿ ಒಂದು ಧೂಪವನ್ನು ಹಾಕ್ಬಿಡಿ. ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಧನ ಪ್ರಾಪ್ತಿ ಯೋಗ ಬರುತ್ತೆ, ಮಂಗಳಕರವಾದಂಥ ವಾತಾವರಣ ಬರುತ್ತೆ, ಮನೆಯಲ್ಲಿ ಪಾಸಿಟಿವಿಟಿಯನ್ನು ನೋಡ್ತೀರಾ, ಅದೃಷ್ಟವಂತರಾಗಿ ಬದಲಾಗ್ತೀರಾ, ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ, ಸಾಲ ಬಾಧೆಗಳು ಋಣ ಬಾಧೆಗಳೆಲ್ಲ ಸಂಪೂರ್ಣವಾಗಿ ದೂರವಾಗುತ್ತೆ. ನಂಬಿಕೆಯಿಂದ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ನೀವೇ ಆಶ್ಚರ್ಯ ಪಡ್ತೀರಾ. ಮುಂಬರುವಂಥ ದಿನಗಳೆಲ್ಲವೂ ಕೂಡ ಶುಭವೇ, ಎಲ್ಲವೂ ಕೂಡ ಅಭಿವೃದ್ಧಿ. ಮುಂದಿನ ವರ್ಷ ವರಮಹಾಲಕ್ಷ್ಮಿ ಹಬ್ಬದಷ್ಟರಲ್ಲಿ ನಿಮ್ಮ ಮನೆಯಲ್ಲಿ ನೀವು ಅಷ್ಟೊಂದು ಯೋಗವನ್ನು ನೋಡ್ತೀರಾ, ಎಲ್ಲ ಸಮಸ್ಯೆಗಳಿಂದ ದೂರವಾಗಿರ್ತೀರ. ಅದ್ಧೂರಿಯಾದಂಥ ಹಬ್ಬವನ್ನು ಆಚರಿಸುವಂಥ ಆ ಯೋಗವನ್ನು ಆ ತಾಯಿ ನಿಮಗೆ ಕರುಣಿಸ್ತಾಳೆ. ಆ ತಾಯಿ ನಿಮ್ಮ ಮನೆಯಲ್ಲಿ ಸ್ಥಿರಕಾಲ ನೆಲೆಯೂರ್ತಾಳೆ. ಮನೆಯ ಲಕ್ಷಣವೇ ಬದಲಾಗೋಗುತ್ತೆ. ಆಸೆ ಪಟ್ಟಂತಹ ಎಲ್ಲವೂ ಕೂಡ ಕೈಗೂಡುತ್ತೆ. ನಂಬಿಕೆಯಿಂದ ಈ ಒಂದು ತಂತ್ರ ನಾನೇನು ಇವತ್ತು ತಿಳಿಸ್ಕೊಟ್ಟೆ, ಇದೇ ಪ್ರಕಾರದಲ್ಲಿ ಮಾಡಿ ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ತೀರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಹೊಸಬ್ರು ಯಾರಾದರೂ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.